ಮಾರಾವಾ ಕಾಡಿನ ಉಸಿರು ಭಾಗ 1. ಒಂದು ಕಾಲದಲ್ಲಿ ಕತ್ತಲೂರು ಅಂತ ಒಂದು ಪುಟ್ಟ ಗ್ರಾಮ ಇತ್ತು. ಆ ಊರಿನ ಜನಕ್ಕೆ ಹೊರ ಜಗತ್ತಿನ ಸಂಪರ್ಕ ಬೇಕು ಅಂದರೆ ದಾಟಲೇಬೇಕಾದ ಒಂದು ಭಯಾನಕ ಹಾದಿ ಇತ್ತು, ಅದೇ ಮಾರಾವಾ ಕಾಡು. ಸೂರ್ಯ ಮುಳುಗಿದ ಮೇಲೆ ಯಾರೂ ಆ ಕಾಡಿನೊಳಗೆ ಇಣುಕುತ್ತಿರಲಿಲ್ಲ. ಕಾರಣ, ಮಾರಾವಾ ಕಾಡು ಉಸಿರಾಡುತ್ತದೆ. ಪ್ರತಿ ರಾತ್ರಿ ಆಳವಾದ, ನಿಧಾನವಾದ ಉಸಿರಿನ ಶಬ್ದ ಹೋಲ್ಲಲ ಕೇಳಿಸುತ್ತಿತ್ತಂತೆ. ಈ ಉಸಿರನ್ನು ಕೇಳಿದವರು ಎಂದಿಗೂ ಮರಳಿ ಬಂದಿಲ್ಲ. ಅನಿವಾರ್ಯ ಪಯಣ. ಅಂತಹ ಒಂದು ಮಳೆಗಾಲದ ರಾತ್ರಿ ಗ್ರಾಮದ ಮುಖಂಡ ರಾಘು, ವೈದ್ಯೆ ಆಶಾ ಮತ್ತು ಚಿಕ್ಕ ಹುಡುಗ ಮೋಹನ್ ಮೂವರು ನಗರಕ್ಕೆ ಹೊರಡಲೇಬೇಕಾಯಿತು. ಮೋಹನ್ ತಾಯಿಗೆ ಹುಷಾರಿರಲಿಲ್ಲ, ಔಷಧಿ ತರುವುದು ಅನಿವಾರ್ಯವಾಗಿತ್ತು. ಹೆದರಬೇಡಿ, ಧೈರ್ಯದಿಂದ ನನ್ನ ಹಿಂದೆಯೇ ಇರಿ ಎಂದು ರಾಘು ಲ್ಯಾಂಟರ್ನ್ ಹಿಡಿದು ಕಾಡಿಗೆ ಕಾಲಿಟ್ಟ. ಗಾಢವಾದ ಕತ್ತಲು, ಮಳೆ ಹನಿಗಳ ಸದ್ದು. ಅಷ್ಟರಲ್ಲೇ ಹೊರಳ ಆ ದೀರ್ಘವಾದ ಉಸಿರಿನ ಶಬ್ದ ಮತ್ತೆ ಶುರುವಾಯಿತು. ಕಾಡಿನ ಕಣ್ಣುಗಳು. ಅವರು ಮುಂದೆ ಸಾಗಿದಂತೆ ಮರಗಳ ಕೊಂಬೆಗಳು ತಿರುಚಿಕೊಂಡು ಅವರನ್ನೇ ನೋಡುತ್ತಿರುವಂತೆ ಭಾಸವಾಗುತ್ತಿತ್ತು. ಮೋಹನ್ ಭಯದಿಂದ ನುಡಿದ, ಯಾರೋ ನಮ್ಮ ಹಿಂದೆ ಬರ್ತಿದ್ದಾರೆ. ಅವರು ನೋಡಿದಾಗ ನೆಲದ ಮೇಲೆ ಕತ್ತಲಲ್ಲಿ ಎರಡು ಬಿಳಿ ಕಣ್ಣುಗಳು ಅವರನ್ನು ದಿಟ್ಟಿಸಿ ನೋಡುತ್ತಿದ್ದವು. ಅವು ಇದ್ದಕ್ಕಿದ್ದಂತೆ ಹೊಗೆಯಾಗಿ ಮಾಯವಾದವು. ಮುಂದೆ ಹೋದಾಗ ಉಸಿರಿನ ಶಬ್ದ ಜೋರಾಗುತ್ತಾ ಬಂತು. ಆಗ ಅವರಿಗೆ ಒಂದು ದೈತ್ಯಾಕಾರದ ಹಳೆಯ ಮರ ಕಾಣಿಸಿತು. ಅದರ ಕಾಂಡದ ಮೇಲೆ ಭಯಾನಕವಾದ, ಹಸಿದಂತೆ ಕಾಣುವ ಒಂದು ಮುಖ ಕೆತ್ತಲಾಗಿತ್ತು. ಆ ಮುಖದ ಬಾಯಿ ನಿಧಾನವಾಗಿ ತೆರೆಯಿತು ಮತ್ತು ಗುನುಗಿತು, ಹೋಗಿ ಅವಳನ್ನು. ತಕ್ಷಣ ನೆಲದಿಂದ ಹಾವುಗಳಂತಹ ಬೇರುಗಳು ಹೊರಬಂದು ರಾಘುವಿನ ಕಾಲುಗಳನ್ನು ಸುತ್ತಿಕೊಂಡವು. ರಾಘು! ಆಶಾ ಕಿರುಚಿದಳು. ಬೇರುಗಳು ರಾಘುವನ್ನು ಮರದ ಆ ಮುಖದತ್ತ ಎಳೆದವು. ಶೂಳಲಕ್! ರಾಘು ಕಿರುಚು ಅರ್ಧಕ್ಕೆ ನಿಂತು ಹೋಯಿತು. ಮರವು ರಾಘುವನ್ನು ನುಂಗಿಬಿಟ್ಟಿತು. ದೇವಸ್ಥಾನದ ಸತ್ಯ. ಭಯಗೊಂಡ ಆಶಾ ಮೋಹನ್ನನ್ನು ಎಳೆದುಕೊಂಡು ಓಡಿ ಒಂದು ಹಾಳಾದ ದೇವಸ್ಥಾನದ ಒಳಗೆ ಹೋಗಿ ಅಡಗಿದಳು. ತಕ್ಷಣ ಉಸಿರಿನ ಶಬ್ದ ನಿಂತು ಕಾಡು ಘೋರ ಮೌನಕ್ಕೆ ಇಳಿಯಿತು. ದೇವಸ್ಥಾನದ ಬಾಗಿಲ ಮೇಲಿದ್ದ ಅದೇ ಮರದ ಮುಖದ ಕೆತ್ತನೆ ಮತ್ತು ಅದರ ಕೆಳಗಿದ್ದ ಹಳೆಯ ಶಾಸನವನ್ನು ಆಶಾ ಓದಿದಳು. ಈ ಕಾಡು ಸುಳ್ಳುಗಾರರನ್ನು ಮಾತ್ರ ನುಂಗುತ್ತದೆ. ಮೋಹನ್ ಬೆಚ್ಚಿ, ರಾಘು ಯಾಕೆ ಸತ್ತರು ಎಂದು ಕೇಳಿದ. ಆಶಾ ಅವನ ಕಣ್ಣುಗಳಲ್ಲಿ ನೋಡಿದಳು. ರಾಘು ಸುಳ್ಳು ಹೇಳಿದ್ದ. ಮೋಹನ್, ನಿನ್ನ ಅಮ್ಮ ವರ್ಷಗಳ ಹಿಂದೆ ಸತ್ತಿದ್ದಾಳೆ. ನಾವು ತಂದಿದ್ದು ಔಷಧಿಯಲ್ಲ, ಮಾರ್ಲು ತಂದಿದ್ದ ಗಿಡಮೂಲಿಕೆ. ಅವನು ಮೋಸ ಮಾಡಿದ್ದ. ನೀವು ಹೇಗೆ ತಿಳ್ಕೊಂಡ್ರಿ? ಮೋಹನ್ ನಡುಗಿದ. ಆಶಾ ವಿಚಿತ್ರವಾಗಿ ನಕ್ಕಳು. ಯಾಕೆಂದರೆ ಆ ಕಾಡಿನೇ ನನಗೆ ಹೇಳಿತು. ಆಶಾ ಹೀಗೆ ಹೇಳುತ್ತಿದ್ದಂತೆಯೇ ದೇವಸ್ಥಾನದ ಬಾಗಿಲು ಢಪ್ಪೆನೆ ಮುಚ್ಚಿಕೊಂಡಿತು. ಮೋಹನ್ ಒಳಗೆ ಸಿಕ್ಕಿಬಿದ್ದ.
ಕಾಡಿನ ಕರೆ. ಆಶಾ ಅವನಿಂದ ಹಿಂದೆ ಸರಿದಳು. ಅವಳ ದೇಹ ಬಣ್ಣ ಕಳೆದುಕೊಂಡು ಕಪ್ಪು ಹೊಗೆಯಂತೆ ಕರಗಲು ಶುರುಮಾಡಿತು. ಅವಳು ಮನುಷ್ಯಳಾಗಿರಲಿಲ್ಲ. ಅವಳು ಆ ಮಾರಾವಾ ಕಾಡಿನ ಭಾಗವಾಗುತ್ತಿದ್ದಳು. ಇಗೋ ಮೋಹನ್, ಕಾಡಿಗೆ ನೀನೂ ಬೇಕು, ಆಕೆ ಗುನುಗಿದಳು. ಮೋಹನ್ ಅಳುತ್ತಾ ಹಿಂದಿನ ದೇವಸ್ಥಾನದ ಬಾಗಿಲಿಗೆ ಒರಗಿದ. ಆಶಾ ಕರಗುತ್ತಲೇ ಹೇಳಿದ ಕೊನೆಯ ಮಾತು, ಈ ಕಾಡು ತನ್ನದನ್ನು ಮರಳಿ ತೆಗೆದುಕೊಳ್ಳುತ್ತೆ. ಹೊರಗೆ ಮತ್ತೆ ಆ ಆಳವಾದ ಉಸಿರು ಕೇಳಿಸಿತು. ಹೊರಳ. ಮೋಹನ್ ಕತ್ತಲಾದ ದೇವಸ್ಥಾನದೊಳಗೆ ಒಬ್ಬನೇ ಸಿಕ್ಕಿಬಿದ್ದ. ಹೊರಗೆ ಕಾಡು ಅವನ ಸುತ್ತಲೂ ಉಸಿರಾಡುತ್ತಿತ್ತು. ಆಶಾ ಕರಗಿ ಹೋದಳು. ಮುಂದೇನು? ದೇವಸ್ಥಾನ ಮೋಹನ್ನನ್ನು ರಕ್ಷಿಸುತ್ತದೆಯೇ ಅಥವಾ ಮುಂದುವರಿಯುವುದು?